Back to A9 News' disaster. ಅಳಿದುಳಿದ ಹೆಸರು ಕಾಳಿಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ತೆರೆಯಲು ರೈತರು ಆಗ್ರಹಿಸಿದ್ರು ಕೊಪ್ಪಳ ಜಿಲ್ಲಾದ್ಯಂತ ಇಪ್ಪತ್ತೈದು ಸಾವಿರದ ಎಂಟುನೂರ ಐವತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಹೆಸರು ಬಿತ್ತನೆ ಮಾಡಿದ್ದಾರೆ ನಿರಂತರ ಮಳೆಗೆ ಹೆಸರು ಬೆಳೆ ಹೊಲದಲ್ಲಿ ನಾಶವಾದರೆ ಕೆಲವು ರೈತರು ಅಳಿದುಳಿದಿರುವ ಹೆಸರು ಕಾಳನ್ನ ಕಟಾವು ಮಾಡಿ ಒಣಗಲು ಹಾಕಿದ ಹೆಸರು ಕಾಳು ಮಳೆಗೆ ಸಿಕ್ಕು ಲಡ್ಡು ಬಡೆದು ಹೋಗಿದ್ದು ಅಲ್ಲದೆ ಮೋಡ ಕವಿದ ವಾತಾವರಣದಿಂದ ಹೆಸರು ಕಾಳಿನ ಕಲರ್ ಡಿಮ್ ಆಗಿ ಮಾರುಕಟ್ಟೆಯಲ್ಲಿ ಹೆಸರು ಕಾಳಿಗೆ ಬೆಲೆ ಇಲ್ಲದಂತಾಗಿತ್ತು ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಎರೆಹಂಚಿನಾಳ್ ಗ್ರಾಮ ಸೇರಿದಂತೆ ಬಹುತೇಕ ಭಾಗಗಳಲ್ಲಿ ಈ ವರ್ಷದ ಮುಂಗಾರು ಬೆಳೆಗಳು ಮಣ್ಣು ಪಾಲಾಗಿತ್ತು ಅಳಿದುಳಿದಿರುವ ಹೆಸರು ಕಟಾವಿಗಾಗಿ ಮೂರ್ನೂರ ಐವತ್ತರಿಂದ ನಾಲ್ಕನೂರು ರೂಪಾಯಿ ಕೂಲಿ ಕಾರ್ಮಿಕರಿಗೆ ಕೊಡಲು ಪುಡಿಗಾಸಿನ ಹಣವೂ ಸಹ ರೈತರ ಕಡೆ ಇಲ್ಲ ಹೀಗಾಗಿ ರೈತರು ಸದ್ಯ ಭಾರಿ ಆರ್ಥಿಕ ಸಂಕಷ್ಟಕ್ಕೀಡಾಕಿದ್ದು ಬೆಳೆ ನಷ್ಟದ ಪರಿಹಾರವನ್ನ ಸರ್ಕಾರ ನೀಡಬೇಕು ಅನ್ನದಾತರಿಗೆ ಬೆಳೆ ಬೆಳೆದರೂ ಕಷ್ಟ ಬೆಳೆ ಬೆಳೆಯದೇ ಇದ್ದರೂ ಕಷ್ಟ ರೈತರಿಗೆ ಕೂಲಿ ಕಾರ್ಮಿಕರ ಖರ್ಚು ಹೆಚ್ಚಾಗುತ್ತದೆ ಎಂದು ಹೆಸರು ಬೆಳೆಯನ್ನ ಕಟಾವು ಮಿಷನ್ ಮೂಲಕ ಕಟಾವು ಮಾಡಿಸಿದರೂ ಕೂಡ ಆರು ಎಕರೆ ಹನ್ನೆರಡು ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ ಆರು ಎಕರೆಗೆ ಒಂದು ಚೀಲ ಹೆಸರು ಆಗಿದೆ ಗದಗ ಎಪಿಎಂಸಿ ಮಾರುಕಟ್ಟೆಗೆ ತೆಗೆದುಕೊಂಡು ಹೋದರೆ ಮೂರು ಸಾವಿರ ರೂಪಾಯಿಗೆ ಮಾರಾಟವಾಗಿದೆ ಅಂದರೆ ಹೆಸರು ಬೆಳೆದ ರೈತರು ಹೀಗಾಗಿ ಸಂಕಷ್ಟಕ್ಕೆ ಈರಾಗಿದ್ದಾರೆ ಹೌದು ಶೀಘ್ರದಲ್ಲೇ ಸರ್ಕಾರ ಅಳಿದುಳಿದು ಹೆಸರು ಕಾಳಿಗೆ ಜಿಲ್ಲೆಯಲ್ಲಿ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು ಒಬ್ಬ ರೈತರಿಂದ ಹದಿನೈದರಿಂದ ಇಪ್ಪತ್ತು ಕ್ವಿಂಟಲ್ ಹೆಸರು ಕಾಳು ಖರೀದಿಸಬೇಕು ಇದರ ಜೊತೆಗೆ ಹೆಸರು ಬೇಳೆ ಹಾಳಾಗಿರುವ ಹಿನ್ನೆಲೆ ಹೆಸರು ಹರಗಿ ಸಂಕಷ್ಟಕ್ಕೀಡಾಗಿದ್ದು ಬೆಳೆ ನಷ್ಟವಾದ ಪರಿಹಾರವನ್ನು ಸರ್ಕಾರ ಕೊಡಬೇಕೆಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಆಗ್ರಹಿಸಿದ್ರು ಈ ವೇಳೆ ಕೂಡಲೇ ಅಷ್ಟೋ ಇಷ್ಟೋ ಅಳಿತುಳಿದಿರುವ ಹೆಸರು ಕಾಳಿಕಾದರೂ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು ಜಿಲ್ಲೆಯಲ್ಲಿ ಹೆಸರು ಬೇಳೆ ನಾಶವಾಗಿದೆ ಎಂದು ರೈತರೇ ಹೇಳುತ್ತಾರೆ ಬೆಂಬಲ ಬೆಲೆಗೆ ಹೆಸರು ಕಾಳು ಎಲ್ಲಿಯಿಂದ ತರುತ್ತಾರೆ ಎಂದು ಕೇಳುವಂತ ಕೇಳುವಂತಿಲ್ಲ ಜಿಲ್ಲೆಯಲ್ಲಿ ಅಳಿದುಳಿದಿರುವ ಹೆಸರು ಕಾಳಿಕಾದರೂ ಬೆಂಬಲ ಬೆಲೆಯ ಅವಶ್ಯಕತೆ ಇದೆ ಕಡಿಮೆ ಇರುವ ಹೆಸರು ಕಾಳನ್ನ ದಲ್ಲಾಳಿಗಳು ಪಾಲು ಮಾಡಬೇಕಾ ಅದಕ್ಕಾದರೂ ಜಿಲ್ಲೆಯ ರೈತರಿಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕೆಂದು ರೈತ ಶರಣಪ್ಪ ಕಮತಾರ್ ಹಾಗೂ ಜಂಬಯ್ಯ ಮುಂಗಡಮಠ ರವರು ತಮ್ಮ ಅಳಲನ್ನ ತೋಡಿಕೊಂಡರು ವರದಿಯ ಅಂದಪ್ಪ ಕೋಳೂರ್ ಕೊಪ್ಪಳ ರೈತರ ಕಷ್ಟ ರೈತರಿಗೆ ಗೊತ್ತು ಈಗ ಒಂದು ಜನಪ್ರತಿನಿಧಿಗೆ ರೈತರ ಕಷ್ಟ ಏನು ಅನ್ನೋದು ಗೊತ್ತಾಗಲ್ಲ ಈಗ ರೈತರಿಗೆ ನಾವೆಲ್ಲದೂ ಏನೆಲ್ಲ ಸೌಲಭ್ಯ ಮಾಡಿ ಇಷ್ಟೆಲ್ಲ ಜಿಲ್ಲೆದಾಗ ಇವತ್ತು ಹೆಸರು ರಾಜ್ಯಾದ್ಯಂತ ಹಾಳಾಗ ಜಿಲ್ಲೆದಾಗ ಜಿಲ್ಲಾ ವಸ್ತುವರಿ ಮಿನಿಸ್ಟರ್ ಇವತ್ತು ತಂಗಡಿಗೆ ಅವರು ಒಂದು ಹೊಲಕ್ಕೆ ಪರಿಶೀಲನೆ ಮಾಡಿ ಭೇಟಿ ಕೊಟ್ಟು ಪರಿಹಾರ ಕೊಡಂತ ವ್ಯವಸ್ಥೆ ಮಾಡಿಲ್ಲ ಸ್ಥಳೀಯ ಶಾಸಕರು ಮಾಡಿಲ್ಲ ಇನ್ನಾದ್ರೆ ಕಾಳು ಐ ನಿಮ್ಗೆ ಪರಿಹಾರ ಕೊಡಕ ಐತಿ ಎಲ್ಲದ ಕೊಡಕ ಐತಿ ಐದು ಎಕರೆ ಸೇರಿ ಒಂದು ಕಟ ಮಿಷನ್ ಹಚ್ಚಿದ್ರ ಒಂದು ಕಾಳು ಹಚ್ಚಿದ ಅಂದ್ರ ಏನಾಗೈತಿ ಒಂದ್ ಪಾಕಿಟ್ ಆಗೇತಿ ಬರೀ ಅರ್ಧ ಕ್ವಿಂಟಲ್ ಮ್ಯಾಲ ಆಗ್ಬಹುದು ಅಷ್ಟ ಆ ಅಷ್ಟ ಆಗೇತಿ ಮಾರ್ಕೆಟ್ ಹೋದ್ರ ಒಂದೂವರೆ ಸಾವಿರಲಿಂದ ಎರಡ್ ಸಾವಿರ ರೂಪಾಯಿ ಕಿಮ್ಮತ್ ಮಾಡ್ತಾರ ಬೆಲ್ಲಾಳಿ ಪಾಲಕ್ತಿ ಕಡಿಗ ಅವಲೀಗರ ಒಂದ್ ಖರೀದಿ ಕೇಂದ್ರ ತರೀಬೇಕು ಒಬ್ಬ ರೈತ ಹದಿನೈದ್ರಿಂದ ಇಪ್ಪತ್ ಕ್ವಿಂಟಲ್ ಇಪ್ಪತ್ತೈದು ಕ್ವಿಂಟಲ್ ಒಂದ್ ಹೆಸರು ತಗೊಂಡು ಅದ್ ಹತ್ತು ಸಾವಿರ ರೂಪಾಯಿ ಅಂತ ಖರೀದಿ ಕೇಂದ್ರ ಶೀಘ್ರದಲ್ಲಿ ಪ್ರಾರಂಭ ಮಾಡಿದ್ರ ರೈತ ಬದುಕ್ತಾನೆ ಅದನ್ನ ನೀವು ದವರ್ ಅಲ್ಲ ಒಟ್ಟು ಮಾಲ ಎಲ್ಲ ಹೋದ್ಮೇಲೆ ನೀವು ಖರೀದಿ ಕೇಂದ್ರ ತೆರೆದ್ರ ಅದು ಯಾರಿಗೆ ಲಾಭ ಆಗತ್ತಂದ್ರ ಒಂದು ದಲ್ಲಾಳಿಗಳಿಗೆ ಲಾಭ ಆಗತ್ತ ಇಟ್ಕೊಂಡು ಯಾವ್ದಾವ್ ದಾಖಲೆ ಕೊಟ್ಟ ಅವರು ಏನು ಖರೀದಿ ಮಾಡಿ ಇಟ್ಕೊಂಡಿದ್ ಸ್ಟಾಕ್ ಮಾಡಿದ ಮಾಲ್ ಅವ್ರು ತಂದು ಖರೀದಿ ಕೇಂದ್ರಕ್ಕೆ ಹಾಕೊಂಡು ಅವ್ರು ಬೆಳಿತಾರ ಹೊರತಾಗಿ ರೈತರಂತೂ ಬೆಳೆಯದಲ್ಲ ರೈತರು ಹಾಳ ಕಾರ್ ಶೀಘ್ರದ ರೈತರು ಮುಳಿಸ್ಬೇಕಂದ್ರ ನಾಲ್ಕ ದಿನದಾಗ ನೀವ್ ಏನಾರ ಒಂದು ಖರೀದಿ ಕೇಂದ್ರ ತೆರೆದು ಈ ಔದೌದ ಕಾಳಗರ ಒಂದು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡ್ಬೇಕು ನೀವ್ ಅನ್ಕೋಬಹುದು ಇವತ್ತು ಇಷ್ಟೆಲ್ಲಾ ಹಾಳಾಗೈತೆ ಅಂತ ರೈತರ ಹೇಳ್ತಾರ ಇವತ್ತು ಖರೀದಿ ಕೇಂದ್ರ ತರೀತಾರೆ ಮಾಲ್ ಎಲ್ಲಿಂದ ತರ್ತಾರ ಅಂತ ಅನ್ಬಹುದು ಇಲ್ಲೇ ಐತಿ ನಿಮ್ ಮುಂದ ಐದು ಎಕರೆ ಇದು ಮಾಡ್ತೀರ ಒಂದ್ ಅರ್ಧ ಪ್ಯಾಕೆಟ್ ಆಗೈತಿ ಅರ್ಧ ಪ್ಯಾಕೆಟ್ ಆಗಿದೀತಿ ಎಲ್ಲಾ ರೈತರು ಕಲ್ತಾರ ಆದ್ರೆ ಸೇರಿದ್ರೆ ಅದನ್ನೇಕಾರ ಒಂದು ಬೆಂಬಲ ಬೆಲೆ ಘೋಷಣೆ ಮಾಡಿದ್ರೆ ರೈತರ ಬಾಕ್ ಅನುಕೂಲ ಆಗತ್ತ ಯಾಕಂದ್ರೆ ಇಲ್ಲ ಯಾವಾಗಲ್ಲ ರೈತ ಕೆಳದೇನು ಐದ್ ಮಾಲೀಕ ಖರೀದಿ ಕೇಂದ್ರ ಅಂತ ನೀವು ಕಾಯಿಮ್ ಕಡ್ಡದವಾಗಿ ನೀವು ಖರೀದಿ ಕೇಂದ್ರ ಯಾವಾಗ ಜ್ವಾಳ ಇರ್ಬೋದು ಕಡಲಿ ಇರ್ಬೋದು ಬೋಧಿರ್ಬೋದು ಹೆಸರು ಎಲ್ಲಕ್ಕೂ ನಿಮ್ ಮುಂದಿನ ದಿನಮಾನದಲ್ಲಿ ಕರಿಬೇಕಾಗತ್ತ ಈ ಸದ್ಯ ಏನು ಬಂದೈತಿ ಹೆಸರು ಬಂದೈತಿ ಹೆಸರಿಗೆ ನೀವು ಖರೀದಿ ಕೇಂದ್ರ ಪ್ರಾರಂಭ ಮಾಡಕ್ ರೈತರ ಹೆಸರು ಖರೀದಿ ಮಾಡ್ಕೋಬೇಕು ಅಂದ್ರೆ ರೈತರು ಬದುಕ್ತಾರ ಈಗ ಈಗ ನೋಡ್ರಿ ಈಗ ಆಯಿಂದ ಹಚ್ಚಿದ್ರೆ ಒಂದ್ ಎಕರೆ ಆಳ್ ಕಟ್ಟ ಮಾಡಿದ್ರೆ ಒಂದ್ ಎಕ್ರೆ ಇಪ್ಪತ್ತೈದು ಆಳ್ ನಾಲ್ನೂರು ಒಂದ್ ಆಳು ನಾಲ್ನೂರು ತಾಕ್ ಒಂದ್ ಆಳು ಅದಕ್ಕೂ ಆಯ್ತು ಅದಕ್ಕೂ ಆದ್ರೂ ಅಂದ್ರೆ ಏನ್ ಮಾರ್ಕೆಟ್ ಒಳಗ ಅದ್ ನೂರಲ್ಲಿ ನಾಲ್ಕು ಸಾವಿರ ಅಷ್ಟು ಅಥವಾ ಅಷ್ಟ ಸಿಗದ ಅದು ಅದ ಲಕ್ಷಣಿ ಇದಾದ್ರ ಲಕ್ಷಣಿ ಎರಡ ಕಡೆ ಲಕ್ಷಣ ರೈತ ಎರಡ್ ಕಡೆ ರೈತರ ಉಲ್ಲಿಸ್ಬೇಕಂದ್ರ ಅದೊಂದು ಖರೀದಿ ಕೇಂದ್ರ ಶೀಘ್ರದಲ್ಲಿ ನಾಲ್ಕಿಂದ ಖರೀದಿ ಕೇಂದ್ರ ತೆರೆದ್ ರೈತರಿಗೆ ಅನುಕೂಲ ಮಾಡ್ಬೇಕಂದು ಈ ಮಾಧ್ಯಮ ಮೂಲಕ ರೈತ ಸಂಘದ

ಈ ಒಂದ್ ಪ್ಯಾಕೆಟ್ ಆಗಿತ್ತಲ್ಲ ಆ ಒಂದ್ ಪ್ಯಾಕೆಟ್ ಮಾರೇಟ್ ಮಾಡಿ ಆಗ್ತಾ ಇಲ್ಲ ಅದ ಒಂದ್ ಪ್ಯಾಕೆಟ್ ಮಾರ್ಕೆಟಿಗೆ ತಗೊಂಡು ಹೋದ್ರೆ ಆ ಒಂದ್ ಪ್ಯಾಕೆಟ್ ಐವತ್ ಜಿ ಆಗುತ್ತೆ ಐವತ್ ಏನು ನಾಕ್ ಸಾವಿರ ಬರಂಗಿಲ್ಲ ನಾಕ್ ಸಾವಿರ ಬರಂಗಿಲ್ಲ ಮೂರ್ ಪರಿಸ್ಥಿತಿ ನಾವ್ ಏನ್ ಮಾಡೋದು ನೋಡ್ಬೇಕಲ್ಲ ಈಗ ಮತ್ತೆ ಒಳ್ಳೆ ಈ ರೀತಿ ಬರ ಪರಿಹಾರ ಹೋರಾಟ ಮಾಡ್ತೇವೆ ನಮ್ ಸಮಸ್ಯೆ ಏನಿಲ್ಲ ಈಗ ಐದ್ ಎಕರೆ ಹೊಲ ಏನೋ ಕಟಾವ್ ಮಾಡ್ತಿದ್ರಲ್ಲ ಹತ್ ಸಾವಿರ ರೂಪಾಯಿ ಬಾಡಿ ಕೊಡೋಕ್ಕೂ ಐವತ್ತು ಕೆಜಿ ಆಗಿದೆ ಈಗ ಮುಂದೆ ಐವತ್ ಕೆಜಿ ಮಾಡಕ್ ಹೋದ್ರೆ ಏನಂದ್ರೆ ಆ ಅಮೌಂಟ್ನು ಮಾಡೋದು ಗೊತ್ತಾಗ್ತದೆಲ್ಲ ನಮ್ಗೆ ಒಟ್ಟು ಬರಂ ಪರಿಹಾರ ಒಂದ್ ಹಾಕಿದ್ರೆ ಒಂದ್ ಬಿತ್ತನೆ ಮಾಡಕ್ಕೆ ಒಂದಿಷ್ಟು ಅನುಕೂಲ ಆಗ್ತೈತಿ ಎಲ್ಲಾ ರೈತರಿಗೆ ತುಂಬ ನಮ್ಗ ನಮ್ಗೂ ಅನುಕೂಲ ಆಗ್ತೈತಿ ಎಲ್ಲಾ ರೈತರಿಗೆ ಅನುಭವತೆ ಇದ್ರೆ ಅಂತ ದಾರಿ ಇಲ್ಲ ಕೈ ಇದ್ರಂತಾವು ಕೊಳಚಿವು ಹೋದ್ರೆ ಐ ಏಳು ರೈತರು ಏನ್ ತಿನ್ಬೇಕ್ ನಾವು ಏನ್ ಮಾಡಕ್ ಬರ್ತೈತಿ ಇದು ಉಣ್ಣಾಕ್ ಬರ್ತೈತಿ ತಿನ್ನಕ್ ಬರ್ತೇತಿ ಎರಡ್ ರೂಪಾಯಿ ಬರ್ತಾವ ಇದಕ್ಕೇತಿ ನೋಡ್ರಿ ಎಷ್ಟ ಆರ್ ಎಕರೆ ಭಾಳ ಇದ ಹೆಂಗ ಆಗೇತನು ಹಾ ಪರಿಹಾರನ ಕೊಟ್ಟಿಲ್ಲ ಏನಿಲ್ಲ ಏನಿಲ್ಲ ಆರ್ ಎಕರೆ ಒಂದ್ ಬಕೆಟ್ ಎಲ್ಲಾ ಎಲ್ಲ ಬೆಳಿಲಾತವು ಮಳೆ ಆಗಿ ಎಲ್ಲ ಮಳಿ ಲಾತಾಗ್ಯಾವು ಇದರಿಂದ ರೈತರು ತುಂಬಾ ಸಂಕಷ್ಟ ಆಗ್ಯಾರ ಏನ ಏನಿರ್ಲಿ ಪರಿಹಾರ ಬಿಡ್ಬೇಕು ಆಮೇಲೆ ಈ ಇರುದಂತ ಮಾಲು ನಮ್ಮ ಈ ಐತಲ್ಲ ಯಕ್ರೆ ಒಂದ್ ಪ್ಯಾಕೆಟ್ ಬಂದಿದ್ದು ಎಲ್ಲಾ ರೈತರು ಈಗ ಅಲ್ಲೇ ಬಾಜು ಕೇಂದ್ರ ತೆರೀಬೇಕು ಆಮೇಲೆ ಅಲ್ಲಿ